ಸ್ನೇಹಿತರೆ, zee kannada ವಾಹಿನಿಯ karna serial ಕಳೆದ 3 ವಾರಗಳಿಂದಲೂ TRPಯಲ್ಲಿ ನಂಬರ್ 1 ಸೀರಿಯಲ್ ಅಂತ ಅನಿಸ್ಕೊಂಡಿದ್ದು, ಹೆಚ್ಚಿನವರು ಈ ಒಂದು ಸೀರಿಯಲ್ ಅನ್ನ ನಾಯಕ ನಟಿಯರಾದ bhavya gowda ಮತ್ತು namratha gowda ಹಾಗೇನೆ ಈ ಸೀರಿಯಲ್ ನ ನಾಯಕ ನಟನಾದ kiran rajಗೋಸ್ಕರ ನೋಡ್ತಿದ್ದಾರೆ. ಸದ್ಯ ತುಂಬಾನೇ ಗ್ರಿಪ್ಪಿಂಗ್ ಆಗಿರುವ karna serial ನ ಕತೆ ಇಷ್ಟರ ತನಕ ಪ್ರೇಕ್ಷಕರಿಗೆ ಇಷ್ಟವಾಗಿದ್ದು, ಈ ಸೀರಿಯಲ್ ನ ನಿತ್ಯ ಪಾತ್ರಧಾರಿಯ ಮದುವೆಯ ಸಮಯದಲ್ಲಿ ಅತಿ ದೊಡ್ಡ ಟ್ವಿಸ್ಟ್ ಒಂದು ಸಿಗಲಿದ್ದು, ಇದರಿಂದ ಈ ಸೀರಿಯಲ್ ನ 50% ಪ್ರೇಕ್ಷಕರಿಗೆ ತುಂಬಾನೇ ಬೇಸರವಾಗಬಹುದು ಅಂತ ಹೇಳಲಾಗ್ತಿದೆ. ಹೌದು ವೀಕ್ಷಕರೇ, ಡಾಕ್ಟರ್ ಕರ್ಣನನ್ನ ನಟಿ bhavya gowda ಅಂದ್ರೆ ನಿಧಿ ಪಾತ್ರಧಾರಿ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಆದ್ರೆ ನಟಿ namratha gowda ಅಂದ್ರೆ ನಿತ್ಯ ಪಾತ್ರಧಾರಿಯ ಮದುವೆಯ ಸಮಯದಲ್ಲಿ ದೊಡ್ಡ ಟ್ವಿಸ್ಟ್ ಒಂದು ಸಿಗಲಿದ್ದು, ಕರ್ಣ ನಿತ್ಯನನ್ನ ಮದುವೆಯಾಗುವ ಪರಿಸ್ಥಿತಿ ಎದುರಾಗುತ್ತೆ. ಈ ಸಮಯದಲ್ಲಿ ಕರ್ಣನನ್ನು ತುಂಬಾನೇ ಇಷ್ಟಪಡ್ತಿದ್ದ ನಿಧಿಗೆ ತುಂಬಾನೇ ಬೇಸರವಾಗಲಿದ್ದು, ಇದರಿಂದ karna serial ನ 50% ಪ್ರೇಕ್ಷಕರಿಗೆ ತುಂಬಾನೇ ಬೇಸರವಾಗಬಹುದು ಅಂತ ಹೇಳಲಾಗ್ತಿದೆ. ಆದ್ರೆ ವೀಕ್ಷಕರೇ, karna serial ನ ಮೂಲಗಳಿಂದ ಬರ್ತಿರುವ ಮತ್ತೊಂದು ಮಾಹಿತಿಯ ಪ್ರಕಾರ karna serial Hindi ಭಾಷೆಯ ರಾಜಬೇಟ ಅನ್ನುವ ಸೀರಿಯಲ್ ನ ರೀಮೇಕ್ ಆಗಿದ್ದು, ಹಿಂದಿ ಭಾಷೆಯಲ್ಲಿ ಕೂಡ ಮೊದಲಿಗೆ ಪ್ರೇಕ್ಷಕರನ್ನ ತುಂಬಾನೇ ಅಟ್ರಾಕ್ಟ್ ಮಾಡಿದ್ದ ರಾಜಬೇಟ ಸೀರಿಯಲ್ ನಂತರ ಯಾವಾಗ ನಿತ್ಯ ಕರ್ಣನನ್ನ ಮದುವೆ ಆದ್ಲೋ ಅವತ್ತಿನಿಂದ ಈ ಸೀರಿಯಲ್ ನ TRP ತುಂಬಾನೇ ಕಮ್ಮಿ ಆಗಿತ್ತು. ಈ ಕಾರಣದಿಂದಲೇ karna serialಗೂ ಕೂಡ ಇಂಥದೇ ಸಿಚುವೇಶನ್ ಎದುರಾಗಬಹುದು ಅಂತ ಮೊದಲೇ ಎಚ್ಚೆತ್ತುಕೊಂಡ karna serial ತಂಡ ಒಂದು ಮಾಹಿತಿಯ ಪ್ರಕಾರ ನಿಧಿ ಮತ್ತು ನಿತ್ಯ ಇಬ್ಬರು ಕೂಡ ಕರ್ಣನನ್ನ ಮದುವೆ ಆಗುವಂತೆ ಕಥೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಕೇವಲ ನಿತ್ಯ ಮಾತ್ರ ಕರ್ಣನನ್ನ ಮದುವೆ ಆದ್ರೆ ನಟಿ bhavya gowda ಪ್ರೇಕ್ಷಕರಿಗೆ ತುಂಬಾನೇ ಬೇಸರವಾಗಲಿದ್ದು, ನಿಧಿ ಮತ್ತು ನಿತ್ಯ ಇಬ್ಬರು ಕೂಡ ಡಾಕ್ಟರ್ ಕರ್ಣನನ್ನು ಮದುವೆ ಆಗ್ತಿದ್ದಾರಾ ಅನ್ನುವ ಸಾಕಷ್ಟು ಕುತೂಹಲವನ್ನು ಕೂಡ ಪ್ರೇಕ್ಷಕರಿಗೆ ಹೆಚ್ಚು ಮಾಡಿದೆ. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಯಾರೆಲ್ಲ karna serial ನೋಡ್ತಿದ್ದೀರಾ, ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ.